ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಂತೆ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಎ ಒನ್ ಆರೋಪಿಗಳು ಮತ್ತು ಸೇರಿದಂತೆ ಇದು ಸಂಬಂಧಪಟ್ಟ ತನಿಖೆ ಜೋರಾಗಿ ನಡೀತಿದೆ. ಈ ಸಂಬಂಧ ಚಾಮರಾಜನಗರದಲ್ಲಿ
ಸರ್ ನಮಸ್ಕಾರ.
ನಮಸ್ತೆ ಸರ್.
ಆ, ಕನ್ನಡ ಚಿತ್ರರಂಗದ ಡಿ ಬಾಸ್ ಅಂತ ಕರೀತಿದ್ದಂತಹ ದರ್ಶನ್ ಇದ್ದಂತಹ ಒಂದು ಆ, ಈ ಪ್ರಕರಣ ಇವತ್ತು ಯಾವ ರೂಪ ಪಡೀತಾ ಇದೆ ಅಂದರೆ ದಿನೇ ದಿನೇ ಹೊಸ ಹೊಸ ರೂಪಗಳನ್ನ ಪಡೀತಾ ಇದೆ. ಪ್ರಕರಣದಲ್ಲಿ ಯಾರ್ಯಾರು, ಎಷ್ಟು ಜನ ಆರೋಪಿಗಳು, ಎಷ್ಟು ಜನ ಈಗಾಗ್ತಾ ಇದೆ, ಈ ತನಿಖೆ ಆ, ಸಕ್ರಿಯವಾಗಿ ತೀರ ಪೂರ್ತಿ ಪ್ರಾಮಾಣಿಕವಾಗಿ ನಡೀತಾ ಇದೆ. ಆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಬಾಸ್ ಅಂತ ಹೇಳ್ಕೊಳ್ಳೋದು, ಡಿ ಗ್ಯಾಂಗ್ ಮತ್ತು ಡಿ ಬಾಸ್ ಸಂಬಂಧಪಟ್ಟಂಥ ಪ್ರಕರಣ, ರೇಣುಕಾಚಾರ್ಯ, ಚಿತ್ರದುರ್ಗ ರೇಣುಕಾಚಾರ್ಯ ಕೊಲೆ ಪ್ರಕರಣ ಸಂಬಂಧಪಟ್ಟಂಗೆ ನಡೀತಾ ಇರುವಂಥ ಪ್ರಕರಣದಲ್ಲಿ ಚಾಮರಾಜನಗರದಲ್ಲಿ ಪ್ರತಿಭಟನೆ ನಡೀತಾ ಇದೆ. ರಾಜ್ಯದಲ್ಲಿ ಬಹುಶಃ ಮೊದಲನೇ ಬಾರಿ ನಡೀತಾ ಇರುವಂಥ ಪ್ರಕರಣ ಇಲ್ಲಿ ಪ್ರತಿಭಟನೆ ನಡೀತಾ ಇರೋದು, ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಚಾಮರಾಜನಗರ. ಆ, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಸರ್, ಈ ಪ್ರಕರಣ ಅತ್ಯಂತ ಅಮಾನುಷವಾದಂತಹ ಪ್ರಕರಣ ಸರ್. ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂತಹ ಪ್ರಕರಣ. ಯಾರು ಸಮಾಜಕ್ಕೆ ಮಾದರಿ ಆಗಬೇಕಾಗಿತ್ತೋ ಅವರೇ ಕಂಟಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಆಗಿದೆ ಸರ್. ಅದಕ್ಕೆ ನಾಳೆ ಅಂದರೆ ಮಂಗಳವಾರ ದಿನ ಸರ್, ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರದಂದು ನಾವು ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ವೀರಶೈವ ಲಿಂಗಾಯತ ಬಂಧುಗಳೆಲ್ಲ ಸೇರಿ ಅಖಿಲ ಭಾರತ ವೀರಶೈವ ಮಹಾಸಭಾ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ ಜಿಲ್ಲೆಯ ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ ಸರ್. ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂತಹ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಸೇರಿ ಅಲ್ಲಿಂದ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಡಬಲ್ ರೋಡ್ ಮೂಲಕ ಸಾಗಿ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮನವಿ ಏನಿದೆ ಅಂದ್ರೆ ಸರ್, ಯಾವುದು ನೊಂದ ಕುಟುಂಬ ಇದೆ ಇವತ್ತು ಈ ಒಂದು ಕೊಲೆಯಿಂದ ಬಾಧಿತವಾದಂತಹ ಕುಟುಂಬಕ್ಕೆ ಸರ್ಕಾರ ನೆರವು ನೀಡಬೇಕು ಅಂತ, ಕನಿಷ್ಠ ಒಂದು ಕೋಟಿಗಳ ನೆರವನ್ನ ನೀಡಬೇಕು, ಮತ್ತೆ ಆ ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು ಅಂತಕ್ಕಂಥದ್ದನ್ನ ಅಖಿಲ ಭಾರತ ವೀರಶೈವ ಮಹಾಸಭೆ ಮತ್ತೆ ಜಿಲ್ಲೆಯ ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳು ಒತ್ತಾಯ ಮಾಡ್ತವೆ ಸರ್. ಹಾಗೇನೆ ಈ ಪ್ರಕರಣದಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಒಂದು ಕಠಿಣವಾದ ಶಿಕ್ಷೆ ಆಗಬೇಕು ಅಂತೇಳಿ ನಮ್ಮ ಸಮುದಾಯದ ವತಿಯಿಂದ ಆಗ್ರಹಿಸಲಾಗುತ್ತದೆ ಸರ್. ನಾನು ಇನ್ನೊಂದನ್ನ ಹೇಳಲೇಬೇಕಾದಂಥದ್ದಿದೆ ಸರ್ ಈ ಸಂದರ್ಭದಲ್ಲಿ. ಈ ಪ್ರಕರಣದಲ್ಲಿ ಕರ್ನಾಟಕ ಪೊಲೀಸ್ ಸುಪೀರಿಯರ್ ನಡವಳಿಕೆ ಸರ್. ಯಾರೂ ಕೂಡ ಅವ್ರನ್ನ ಇವತ್ತು ಪ್ರಶ್ನೆ ಮಾಡುವಂತಿಲ್ಲ. ಬಹಳ ಒಂದು ರೀತಿ ಈ ಪ್ರಕರಣವನ್ನು ಗಂಭೀರವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಎಲ್ಲರ ಸಹಕಾರ ಇದೆ ಅಂತ ಅನ್ಕೊಳ್ತೀನಿ ಸರ್. ಪೊಲೀಸ್ ಇಲಾಖೆಯವರು ಬಹಳ ಇದನ್ನ ಗಂಭೀರವಾಗಿ ತಗೊಂಡು ಯಾವ ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಿಸುವ ದಿಶೆಯಲ್ಲಿ ಕೆಲಸ ಮಾಡಿದ್ದಾರೆ ಸರ್. ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಪ್ರಶಂಸಿಸ್ತೇನೆ ಸರ್. ಆದರೆ ಮುಂದೆಯೂ ಸಹ ಪೊಲೀಸ್ ಇಲಾಖೆ ಈ ದಕ್ಷತೆಯನ್ನ, ಈ ಪ್ರಾಮಾಣಿಕತೆಯನ್ನು ಉಳಿಸ್ಕೊಂಡು ಯಾರಿದ್ರಲ್ಲಿ ಅಮಾನುಷವಾದಂತಹ ನಡವಳಿಕೆಯನ್ನ ಪ್ರದರ್ಶನ ಮಾಡಿದರೆ ಅವ್ರಿಗೆ ಉಗ್ರ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಮತ್ತೆ ಇವರು ಚಿತ್ರನಟರು, ಚಿತ್ರನ ಇದಕ್ಕೇನೆ ಒಂದು ಕಮಿಟಿ ಇದೆ, ರಾಜ್ಯ ಮಟ್ಟದಲ್ಲಿ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತಿದೆ. ಆ ವಾಣಿಜ್ಯ ಮಂಡಳಿ ಯಾಕೋ ಏನೋ ಮೀನಾ ಮೆಣಸ್ತೆ ಎಣಿಸ್ದಂಗೆ ಕಾಣಿಸ್ತಾ ಇದೆ ಸರ್. ತೆಪ್ಪೆ ಸವರ್ತಾ ಇದೆ ಅದು. ಅದು ಕುಟುಂಬಕ್ಕೆ ಹೋಗೋ ಐದು ಲಕ್ಷ ಕೊಟ್ಟು ಇದೇನೋ ಒಂದ್ ರೀತಿ ನಾವು ಬಹಳ ಇದನ್ನ ನಾವು ಕೂಡ ಇದಕ್ಕೆ ವಿರೋಧ ಇದೆ ಅಂತಕ್ಕಂಥದ್ದನ್ನ ಮೇಲ್ನೋಟಕ್ಕೆ ತೋರಿಸ್ಕೊಂಡ್ರು ಕೂಡ ಇದುವರೆಗೆ ಚಿತ್ರನಟನನ್ನ ವಜಾ ಮಾಡ್ತಕ್ಕಂಥದ್ದು ಅಥವಾ ಆತನ ಬಗ್ಗೆ ಒಂದು ಕೆಟ್ಟ ಮಾತುಗಳನ್ನ ಆಡ್ತಕ್ಕಂಥದ್ದನ್ನ ಇನ್ನೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ತೋರದಂತೆ ಕಾಣ್ತಾ ಇಲ್ಲ ಸರ್. ಒಟ್ಟಾರೆ ಪ್ರಕರಣ ನಾಳೆ ನಾವು ಇದಕ್ಕೆ ಈ ಪ್ರಕರಣದಲ್ಲಿ ನೊಂದಿತ್ತವ್ರಿಗೆ ನ್ಯಾಯ ಸಿಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಾನು ತಮ್ಮ ಮೂಲಕ, ಮಾಧ್ಯಮದ ಮೂಲಕ ಜಿಲ್ಲೆಯ ವೀರಶೈವ ಲಿಂಗಾಯತ ಬಂಧುಗಳಲ್ಲೂ ಕೂಡ ಮನವಿ ಮಾಡ್ತೇನೆ ಸರ್. ನಾಳೆ ಹನೂರು, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಯಳಂದೂರು, ಚಾಮರಾಜನಗರ ಐದು ಜಿಲ್ಲೆಯ ಇಲ್ಲ ಐದು ತಾಲೂಕಿನ ಪ್ರತಿ ಹಳ್ಳಿಯಿಂದ ಎಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುವಂತೆ ಮಾಡುವಂತಹ ದಿಶೆಯಲ್ಲಿ ನಾವು ಸಂಘ ಸಂಸ್ಥೆಗಳ ಒಕ್ಕೂಟದವರು ವೀರಶೈವ ಮಹಾಸಭೆ ಕಾರ್ಯೋನ್ಮುಖರಾಗೋಣ ಅಂತ ಈ ತಮ್ಮ ಮೂಲಕ ಜನತೆಯನ್ನು ಕೂಡ ಈ ಒಂದು ಪ್ರತಿಭಟನಾ ಮೆರವಣಿಗೆಗೆ ಪಾಲ್ಗೊಳ್ಳುವಂತೆ ಮನವಿ ಮಾಡ್ತೇನೆ ಸರ್.
ಎಷ್ಟೊತ್ತು ಸ್ಟಾರ್ಟ್ ಆಗುತ್ತೆ ಸರ್ ಮೆರವಣಿಗೆ?
ಬೆಳಗ್ಗೆ ಹತ್ತುವರೆಗೆ ಚಾಮರಾಜೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಆಗುತ್ತೆ ಸರ್.
ಜಿಲ್ಲಾಧಿಕಾರಿ ಕಚೇರಿಗೆ ಮೆರವಣಿಗೆ,
ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ಅತ್ಯಂತ ಶಾಂತಿಯುತವಾದ ಒಂದು ಮೆರವಣಿಗೆ ಇರುತ್ತೆ ಸರ್.
ಓಕೆ ಸರ್, ಧನ್ಯವಾದಗಳು ಸರ್. ನನ್ನ ಜೊತೆ ಇಷ್ಟೊತ್ತು ಮಾತಾಡೋದು.
Thank you sir.
ನಮಸ್ಕಾರ.